ತಪ್ಪನ್ನ ಮುಚ್ಚಿಕೊಳ್ಳಲು ಕೇಂದ್ರ BJP ಹರಸಾಹಸ. NCRB ವರದಿ ಬಿಡುಗಡೆಗೆ ಲಾಡ್ ಪಟ್ಟು. ಮೂರು ವರ್ಷದಲ್ಲಿ ಮೂವತ್ತೈದು ಸಾವಿರ ವಿದ್ಯಾರ್ಥಿಗಳು ಆತ್ಮಹತ್ಯೆ. ಒಂದು ವರದಿ, ಆ ಒಂದು ವರದಿ ರಿಲೀಸ್ ಆದ್ರೆ ಕೇಂದ್ರ BJPಯ ಬಂಡವಾಳ ಬಟ ಬಯಲಾಗುತ್ತಾ? ಆ ಒಂದು ವರದಿ ರಿಲೀಸ್ ಆದ್ರೆ modi ಸರ್ಕಾರ ಕಳೆದ ಹತ್ತು ವರ್ಷದಲ್ಲಿ ಕಡಿದು ಗುಡ್ಡೆ ಹಾಕಿದ್ದೇನು ಅನ್ನೋ ಸತ್ಯ ಹೊರಬರುತ್ತಾ? ಆ ಒಂದು ವರದಿಯನ್ನ ಬಿಡುಗಡೆ ಮಾಡೋದಕ್ಕೆ ಕೇಂದ್ರ BJP ನಾಯಕರು ಹಿಂದೇಟು ಹಾಕ್ತಿರೋದಕ್ಕೆ? ಆ ವರದಿಯ ರಿಲೀಸ್ಗೆ ಸಚಿವ santosh lad ಪಟ್ಟು ಹಿಡಿಯುತ್ತಿರೋದಾದ್ರೂ ಯಾಕೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಕೇಂದ್ರ BJP ಸರ್ಕಾರ ಕಳೆದ ಹತ್ತು ವರ್ಷಗಳಲ್ಲಿ ಮಾಡಿದ ಸಾಧನೆ ಏನು? ಈ ಪ್ರಶ್ನೆಗೆ ಉತ್ತರ ಅಂಧ ಭಕ್ತರಿಗೆ ಗೊತ್ತೇ ಇಲ್ಲ. ಯಾಕಂದ್ರೆ ಪ್ರಧಾನಿ modi ಅವರನ್ನ ಅವರು ದೇವರು ಅಂತ ಭಾವಿಸಿದಂತಿದೆ. ದೇವರು ಅಂದ್ರೆ ತಪ್ಪೇ ಮಾಡಲ್ಲ ಅನ್ನೋದು ಅವರ ಭಾವನೆ. ಆದ್ರೆ ಕಳೆದ ಹತ್ತು ವರ್ಷದಲ್ಲಿ ದೇಶದ ಜಿಡಿಪಿ ಎಷ್ಟು ಜಾಸ್ತಿಯಾಗಿದೆ, ದೇಶದ ರೂಪಾಯಿ ಮೌಲ್ಯ ಅಮೆರಿಕನ್ ಡಾಲರ್ ಮುಂದೆ ಎಷ್ಟು ಪ್ರಮಾಣದಲ್ಲಿ ಕುಸಿದಿದೆ, ಜಾಗತಿಕ ಮಟ್ಟದಲ್ಲಿ ದೇಶದ ಹಸಿವಿನ ಸೂಚ್ಯಂಕ ಎಷ್ಟಿದೆ, ನಿರುದ್ಯೋಗ ಸಮಸ್ಯೆ ಕಡಿಮೆ ಆಯ್ತಾ ಅಂತ ಟ್ಯಾಲಿ ಮಾಡಿ ನೋಡಿದ್ರೆ ತಾನೇ ಅಸಲಿ ಸತ್ಯ ಗೊತ್ತಾಗೋದು. ಆದ್ರೆ ದೇಶದ ಬಹುತೇಕ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಈ ಬಗ್ಗೆ ವರದಿಯನ್ನೇ ಬಿತ್ತರಿಸೋದಿಲ್ಲ. ಅಟ್ಲೀಸ್ಟ್ ಆ ಆಂಗಲ್ ನಲ್ಲಿ ಯೋಚನೆ ಕೂಡ ಮಾಡ್ತಿಲ್ವೇನೋ ಅನ್ನೋ ಅನುಮಾನ ಮೂಡುವಂತೆ ಮಾಡ್ತಿದೆ. ಈ ವಿಷಯಗಳನ್ನ ಪಕ್ಕಕ್ಕಿಟ್ಟರು ಪ್ರತಿ ಹತ್ತು ವರ್ಷಗಳಿಗೊಮ್ಮೆ ನಡೆಯಬೇಕಾಗಿದ್ದ ಜನಗಣತಿಯನ್ನು ಎರಡು ಸಾವಿರದ ಹನ್ನೊಂದರಲ್ಲಿ ಮಾಡಿಸಲೇ ಇಲ್ಲ. ಕೊರೋನಾ ನೆಪ ಹೇಳಿ ಅದನ್ನ ಜನ ಮರೆತೇ ಹೋಗುವಂತೆ ಮಾಡಲಾಗಿದೆ. ಇತ್ತ NCRB ಅಂದ್ರೆ ರಾಷ್ಟ್ರೀಯ ಅಪರಾಧ ದಾಖಲೆಗಳ ಬ್ಯೂರೋ ವರದಿಯನ್ನ ಬಿಡುಗಡೆ ಮಾಡೋದಕ್ಕೂ ಕೇಂದ್ರ ಸರ್ಕಾರ ಹಿಂದೇಟು ಆಗ್ತಿದೆ. ಈ ಒಂದು ವರದಿ ಬಿಡುಗಡೆಯಾದ್ರೆ ಕೇಂದ್ರ BJP ಸರ್ಕಾರದ ಬಂಡವಾಳ ಬಟ ಬಯಲಾಗುತ್ತೆ ಅನ್ನೋ ಆತಂಕ ಕೇಂದ್ರ BJP ನಾಯಕರನ್ನ ಇನ್ನಿಲ್ಲದಂತೆ ಕಾಡ್ತಿದೆ. ಈ ಬಗ್ಗೆ ದನಿ ಎತ್ತಿರೋ ಕಾರ್ಮಿಕ ಸಚಿವ santosh lad, ರಾಜ್ಯದಲ್ಲಿ ಸರ್ಕಾರದ ವಿರುದ್ಧ ಪಾದಯಾತ್ರೆ ಮಾಡ್ತಾ ಇರೋ ಕಮಲದಳ ಪಕ್ಷಗಳ ನಾಯಕರಿಗೆ ತಾಕತ್ತಿದ್ರೆ ಕೇಂದ್ರ ಸರ್ಕಾರ NCRB ವರದಿ ಬಿಡುಗಡೆ ಮಾಡೋಕೆ ಹೇಳಿ ಅಂತೇಳಿ ಸವಾಲೆಸೆದಿದ್ದಾರೆ. NCRB ವರದಿ ಪ್ರಕಾರ ಮೂರು ವರ್ಷದಲ್ಲಿ ದೇಶದಲ್ಲಿ ಮೂವತ್ತೈದು ಸಾವಿರ ವಿದ್ಯಾರ್ಥಿಗಳು ಮತ್ತು ಹದಿನಾರು ಸಾವಿರ ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಆ ಬಗ್ಗೆ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಅದೇಕೆ ಸುದ್ದಿಯನ್ನ ಪ್ರಸಾರ ಮಾಡ್ತಿಲ್ಲ? ಕಮಲದಳ ಪಕ್ಷಗಳ ನಾಯಕರು ಈ ಬಗ್ಗೆ ಯಾಕೆ ಪ್ರಶ್ನೆ ಮಾಡ್ತಿಲ್ಲ? ಇದೇ ರೀತಿ ದೇಶದಲ್ಲಿ ನಿರುದ್ಯೋಗ ಸಮಸ್ಯೆ ಕೂಡ ತಾಂಡವವಾಡ್ತಿದೆ. ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತೇಳಿ ಬಂಡಲ್ ಬಿಟ್ಟಿದ್ದ ಪ್ರಧಾನಿ modi ಆನಂತರ ತಾವು ಕೊಟ್ಟಿದ್ದ ಮಾತನ್ನೇ ಮರೆತು ಹೋಗಿದ್ದಾರೆ. ಇದರಿಂದ ದೇಶದ ವಿದ್ಯಾವಂತ ಯುವಕರು ಉದ್ಯೋಗ ಸಿಗದೆ ಪರದಾಡುತ್ತಿದ್ದಾರೆ. ಕಳೆದ ಮೂರು ವರ್ಷದಲ್ಲಿ ದೇಶದಲ್ಲಿ ಹದಿಮೂರು ಲಕ್ಷ ಯುವತಿಯರು ನಾಪತ್ತೆಯಾಗಿದ್ದಾರೆ. ಇದು ಗಂಭೀರ ಸಮಸ್ಯೆ ಅಲ್ವಾ? ಈ ಬಗ್ಗೆ ಅದ್ಯಾಕೆ ಯಾರು ಪ್ರಶ್ನೆ ಮಾಡ್ತಿಲ್ಲ? modi ಹೇಳಿದ ಅಚ್ಚೇ ದಿನ ಅಂದ್ರೆ ಇದೇನಾ ಅಂತೇಳಿ ಸಚಿವ santosh lad ಪ್ರಶ್ನೆ ಮಾಡಿದ್ದಾರೆ. ನಿಮ್ಗೆ ಗೊತ್ತಿರಲಿ, ಚುನಾವಣಾ ಬಾಂಡ್ ಅಕ್ರಮದಲ್ಲಿ ಕೇಂದ್ರ BJP ಆರು ಸಾವಿರ ಕೋಟಿಗೂ ಹೆಚ್ಚು ಮೊತ್ತವನ್ನ ದೇಣಿಗೆ ರೂಪದಲ್ಲಿ ಪಡೆದುಕೊಂಡಿದೆ. ಅದೇ ದುಡ್ಡಲ್ಲಿ ಲೋಕಸಭಾ ಚುನಾವಣೆಯನ್ನು ಎದುರಿಸಿ ಗೆದ್ದಿದೆ ಅನ್ನೋ ಮಾತುಗಳು ಇವೆ. ಆದ್ರೆ ಈ ಬಗ್ಗೆ ಅದ್ಯಾಕೆ ಮಾಧ್ಯಮಗಳು ಸೈಲೆಂಟ್ ಆಗಿವೆ? ವಾಲ್ಮೀಕಿ ಹಗರಣದಲ್ಲಿ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಅಕ್ರಮ ದೊಡ್ಡದ, ಚುನಾವಣಾ ಬಾಂಡ್ಗಳ ಮೂಲಕ ಕೇಂದ್ರ BJP ಕಲೆಕ್ಟ್ ಮಾಡಿದ ಆರು ಸಾವಿರ ಕೋಟಿ ದೊಡ್ಡದ? ಅದ್ಯಾಕೆ modi ಸರ್ಕಾರದ ಅಕ್ರಮಗಳ ಬಗ್ಗೆ IT, ED ಮತ್ತು ಸಿಬಿಐಗಳು ಸ್ವಯಂ ಪ್ರೇರಿತವಾಗಿ ತನಿಖೆಗೆ ಇಳಿಯುತ್ತಿಲ್ಲ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡ್ಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.